Hello friends, welcome to Bharati's Hobby.
So ನಾವಿವತ್ತು ಉಪಾಧ್ಯಾಯ ಚಂದನ ಪ್ರಾಡಕ್ಟ್ನ ಎರಡನೇ ರೆಸಿಪಿನ ಮಾಡ್ತಾ ಇದ್ದೀವಿ. ನಾನಿವತ್ತು ವಾಂಗಿಬಾತ್ನ ಮಾಡಿ ತೋರಿಸ್ತಾ ಇದ್ದೀನಿ.
ಓಕೆ, vangibath ಅಂದರೆ ನಮ್ಮ ಕರಾವಳಿ ಕಡೆ ತುಂಬ ಕಡಿಮೆ ಇದು ಅನ್ಸುತ್ತೆ.
ಹೌದು, ನಮ್ಮಲ್ಲಿ ಮೈಸೂರು ಮಂಡ್ಯ ಈ ಕಡೆ ರೈಸ್ ಐಟಮ್ಸ್ ತುಂಬ ಜಾಸ್ತಿ. ಸೊ vangibath ಅಂದರೆ ಅದು ಬ್ರಿಂಜಾಲ್, ಬದನೆಕಾಯಿ ಯೂಸ್ ಮಾಡ್ಕೊಂಡು ಮಾಡುವಂಥ ಒಂದು riceitem.
ಓಕೆ
ಅದನ್ನು ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ.
ಓಕೆ, ನಾನು ತಿಂದಮೇಲೆ ಅದ್ರ ಬಗ್ಗೆ ಕಮೆಂಟ್ ಮಾಡ್ತೇನೆ.
Okay,
Okay, thank you. Six.
ಮೊದಲಿಗೆ ನಾವು vangibath ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಫಸ್ಟ್ ಇಂಪಾರ್ಟೆಂಟ್, 2 ಬದನೆಕಾಯಿನ ಸ್ಲೈಸ್ ಮಾಡ್ಕೊಂಡಿರೋದು ಈ ಥರ. ನಾನು ಇದನ್ನು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ, ಯಾಕಂದರೆ ಇಲ್ಲಾಂದ್ರೆ ಅದು ಕಪ್ಪಾಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿ, ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನಾನು ನೆನೆಸಿಟ್ಕೊಂಡಿದ್ದೀನಿ, ಸ್ವಲ್ಪ ಬೆಲ್ಲ, ಒಗ್ಗರಣೆಗೆ ಸಾಸಿವೆ, ಒಂದು ಚಿಟಿಕೆ ಅರಿಶಿನ, ಮತ್ತು ಕಡಲೆಬೇಳೆ 1 ಸ್ಪೂನು, ಸ್ವಲ್ಪ ಗೋಡಂಬಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ತುಂಬ ಇಂಪಾರ್ಟೆಂಟಾಗಿ ಚಂದನ ಇವರ vangibath ಮಸಾಲ ಪೌಡರ್. ಇದ್ರ ಜೊತೆಗೆ ನಾವು 1 ಗ್ಲಾಸ್ ಅಕ್ಕಿನ ಅನ್ನ ಮಾಡಿಕೊಂಡು ರೆಡಿ ಇಟ್ಕೋಬೇಕು. ಈಗ vangibath ಹೇಗೆ ಮಾಡೋಣ ಅಂತ ನೋಡೋಣ. ಮೊದಲಿಗೆ ನಾನು ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಡ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡೆ. ಸೊ ಸ್ವಲ್ಪ ತೆಂಗಿನೆಣ್ಣೆ ಹಾಕೋತಾ ಇದ್ದೀವಿ. ನಿಮ್ಗೆ ಯಾವ ಎಣ್ಣೆ ಬೇಕು ಆ ಎಣ್ಣೆನ ಯೂಸ್ ಮಾಡ್ಬೋದು. ಸ್ವಲ್ಪ ಆಯಿಲ್ ಜಾಸ್ತಿ ಯೂಸ್ ಮಾಡಬೇಕು, ಯಾಕಂದರೆ ನಮಗೆ ಇಲ್ಲಿ ಬ್ರಿಂಜಾಲ್ ಕರೆಕ್ಟಾಗಿ ಫ್ರೈ ಆಗಬೇಕು. ಸೊ ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಬಿಸಿ ಈಗ ಸ್ವಲ್ಪ ಒಗ್ಗರಣೆಗೆ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ನಾವು ಕಡಲೆಬೇಳೆ ಹಾಕೋತೀವಿ. ಸಾಸಿವೆ ಸಿಡಿತಾ ಇದೆ. ಈಗ ಕಡಲೆಬೇಳೆ, ಸ್ವಲ್ಪ ಕ್ಯಾಶ್ಯೂ ಆ್ಯಡ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಕರಿ ಲೀವ್ಸ್ ಆ್ಯಡ್ ಮಾಡ್ತಾ ಇದ್ದೀನಿ. ಜೊತೆಗೆ ಹೆಚ್ಚಿಟ್ಕೊಂಡಿರುವಂಥ ಗ್ರೀನ್ ಚಿಲ್ಲಿ, ಹಾಗೆ ಸ್ವಲ್ಪ ರುಚಿಗೆ ಕಾಯಿ ತುರಿ. ಈಗ ನಾವು ಕಟ್ ಮಾಡಿ ನೀರಲ್ಲಿ ಇಟ್ಕೊಂಡಿರುವಂತಹ ಬದನೆಕಾಯಿನ ಹಾಕೋಣ. ಈ ಬದನೆಕಾಯಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು.
ಇದಕ್ಕೆ ನಮಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಬದನೆಕಾಯಿನ ಹಾಕಿ ಸ್ವಲ್ಪ ಮುಚ್ಚಿ ಫ್ರೈ ಮಾಡೋಣ. ಈಗ ಬದನೆಕಾಯಿ ಫ್ರೈ ಆಗಿದೆ ಚೆನ್ನಾಗಿ. ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ, 1 ಪಿಂಚ. ಅದಾದಮೇಲೆ ವೆರಿ ಇಂಪಾರ್ಟೆಂಟ್ vangibath masala powder ಚಂದನ ಅವ್ರದ್ದು, ಇದು 2 ಸ್ಪೂನ್ಸ್ ಹಾಕ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ಟ್ಯಾಮರಿನ್ ಪಲ್ಪ್ ತೆಗೆದು ಜ್ಯೂಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದೀಲಿ. ಇದಕ್ಕೆ ಜಾಗರಿ ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಹಾಗೆ ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಕುದೀಲಿ. ಇದು ಕುದ್ಮೇಲೆ ಇದಕ್ಕೆ ನಾವು ಮಾಡಿಟ್ಕೊಂಡಿರುವಂತಹ ಅನ್ನನ ಹಾಕಿ ಮಿಕ್ಸ್ ಮಾಡಿದ್ರೆ vangibath is ready. ಈಗ ನೋಡಿ, ಹುಣಸೆ ರಸ, ಬೆಲ್ಲ, ಉಪ್ಪು ಮತ್ತು ಒಂದು ಚಿಕ್ಕ ಕಪ್ಪಲ್ಲಿ ನೀರು ಹಾಕಿದ್ದೀನಿ. ಇದು ಈಗ ಕುದೀತಾ ಬಂತು. ಚೆನ್ನಾಗಿ ಕುದ್ಮೇಲೆ ನಾವೀಗ ರೈಸ್ನ ಆ್ಯಡ್ ಮಾಡೋಣ. ರೆಡಿ ಮಾಡಿಕೊಂಡಿರುವಂತಹ ಅನ್ನನ ಹಾಕಿ ಕಲಸೋಣ.
ಅನ್ನ ಮತ್ತು ಬೇಯಿಸುವಾಗ ಮತ್ತೇನು ಆ್ಯಡ್ ಮಾಡಿಲ್ಲ ಅಲ್ವಾ ನೀವು?
ಇಲ್ಲ ಇಲ್ಲ, ನಿಮಗೆ ಬೇಕಾದರೆ ಆವಾಗಲೇ ಉಪ್ಪು ಹಾಕಿ ಅನ್ನ ಮಾಡ್ಕೋಬೋದು. ಕೆಲವರು ಅನ್ನ ಮಾಡುವಾಗ ಉಪ್ಪು ಹಾಕ್ತಾರೆ, ಅದು ತೊಂದರೆ ಇಲ್ಲ.
ತುಪ್ಪ ಸೇರಿಸಿರ್ತೀರಾ?
ಇಲ್ಲ, ತುಪ್ಪ ಇಲ್ಲ ಮೇಡಮ್, ಇದ್ರಲ್ಲಿ ತುಪ್ಪ ಇಲ್ಲ. ಕೊತ್ತಂಬರಿ ಸೊಪ್ಪು ಇರಲಿಲ್ಲ ಅಲ್ಲ. ನಾವು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ very tasty vangibath is ready to eat. Done.
ಅಷ್ಟೇ. ಇದನ್ನು ಬೇಕಾದ್ರೆ ನೀವು. ಸೊ ಭಾರತಿ ಮೇಡಮ್ ಸ್ಟಾರ್ಟಿಂಗಲ್ಲೇ ಹೇಳಿದರು, ನಾನು ಟೇಸ್ಟ್ ನೋಡಿ ಕಮೆಂಟ್ ಮಾಡ್ತೀನಿ ಅಂತ. Hot spicy delicious vangibath ready ಇದೆ, ಟೇಸ್ಟ್ ಮಾಡಿ ಹೇಳಿ.
Okay, thank you Bhavana madam. ನೋಡಿ, vangibath ಅವರು ನನಗೆ ರೆಡಿ ಮಾಡಿ ಕೊಟ್ಟಿದ್ದಾರೆ. ಓಕೆ, ಈಗ ಟೇಸ್ಟ್ ನೋಡಿ ನಾನು ನಿಮ್ಗೆ ಹೇಳ್ತೇನೆ. ಸೂಪರ್ ಆಗಿದೆ. ನಾನು ಫಸ್ಟ್ ಟೈಮ್ ವಾಂಗಿಬಾತನ್ನು ತಿಂತಾ ಇರೋದು.
ಹೌದಾ?
ಯಾಕೆಂದರೆ ನಮ್ಮ ಕಡೆ ಅದನ್ನು ಈ ಥರದ ಐಟಮ್ಸ್ ಎಲ್ಲ ತುಂಬ ಅಷ್ಟಾಗಿ ಮಾಡೋದಿಲ್ಲ.
ಅಷ್ಟಾಗಿ ಮಾಡೋದಿಲ್ಲ. Okay, thank you. All credit goes to Chandana's masala powder.
Yes,
ತುಂಬ ಟೇಸ್ಟಿ ಆಗಿದೆ ಪೌಡರ್, ತುಂಬ ಸ್ಟ್ರಾಂಗ್ ಆಗಿದೆ, ತುಂಬ ಫ್ಲೇವರ್ಫುಲ್ ಆಗಿದೆ.
ಸೂಪರ್ ಟೇಸ್ಟು. ನೀವೆಲ್ಲರೂ ನೋಡಿ ಚಂದನ ಮಸಾಲ ಅಂದರೆ ಈ ವಾಂಗಿಬಾತ್ ಪೌಡ್ರನ್ನ ತೆಗೆದುಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ.
ಟ್ರೈ ಮಾಡಿ. ಎಸ್.